ಹದಿಹರೆಯ ಎನ್ನುವುದು ಜೀವನದ ಅತ್ಯಂತ ಪ್ರಮುಖ ಘಟ್ಟ. ಈ ಅವಧಿಯಲ್ಲಿ ಸಿಗುವ ಸಂಸ್ಕಾರ, ರೂಪುಗೊಳ್ಳುವ ವ್ಯಕ್ತಿತ್ವ ಪೂರ್ತಿ ಜೀವನಕ್ಕೆ ದಾರಿದೀಪ. ಈ ಅವಧಿಯಲ್ಲಿ ಶಿಕ್ಷಣದ ಜೊತೆ ಜೊತೆಗೆ ಉತ್ತಮ ಸಂಸ್ಕಾರ, ಸಮಗ್ರ ವ್ಯಕ್ತಿತ್ವ ವಿಕಸನಗೊಳ್ಳುವ ಶಿಕ್ಷಣ ಎಲ್ಲಿ ದೊರೆಯುತ್ತದೆ ಎನ್ನುವ ಪ್ರಶ್ನೆಗೆ ಉತ್ತರ ಪುತ್ತೂರಿನ ವಿವೇಕಾನಂದ ವಿದ್ಯಾಸಂಸ್ಥೆಗಳು. ಹೌದು, ವ್ಯಕ್ತಿಯ ಸರ್ವಾಂಗೀಣ ವಿಕಾಸವೆಂದರೆ ಬೌದ್ಧಿಕ ವಿಕಾಸದ ಜೊತೆಗೆ ಶಾರೀರಿಕ, ನೈತಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ವಿಕಾಸ ಕೂಡ ಹೌದು ಎನ್ನುವ ನಿಟ್ಟಿನಲ್ಲಿ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತೈದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಫಲಿತಾಂಶವನ್ನ ದಾಖಲಿಸುತ್ತಾ ಗಣನೀಯ ಸಾಧನೆ ಮಾಡುತ್ತಿದೆ ಪುತ್ತೂರಿನ ವಿವೇಕಾನಂದ ಪದವಿ ಪೂರ್ವ ಕಾಲೇಜು. ಗುಣಮಟ್ಟದ ಕಲಿಕೆಗೆ ಪೂರಕವಾದ ವಾತಾವರಣ, ವಿಶಾಲವಾದ ಕಾಲೇಜು ಆವರಣ ಹೊಂದಿರುವ ವಿವೇಕಾನಂದ ಪದವಿ ಪೂರ್ವ ವಿದ್ಯಾಲಯದಲ್ಲಿ ವಿಜ್ಞಾನ, ವಾಣಿಜ್ಯ ಹಾಗೂ ಕಲಾ ವಿಭಾಗಗಳಿವೆ. ಎಸ್ಎಸ್ಎಲ್ಸಿ ಉತ್ತೀರ್ಣರಾದ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಎಲ್ಲಾ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶಗಳನ್ನು ಸಕಲ ಸೌಲಭ್ಯಗಳೊಂದಿಗೆ ಕಲ್ಪಿಸಿದೆ. ಶೇಕಡ ತೊಂಬತ್ತೆಂಟಕ್ಕಿಂತ ಅಧಿಕ ಅಂಕಗಳನ್ನು ಪಡೆದಿರುವ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಲಭಿಸಲಿದೆ. ಶೇಕಡ ತೊಂಬತ್ತೈದರ ಮೇಲೆ ಅಂಕಗಳನ್ನು ಗಳಿಸಿದ ಹಾಗೂ ಇನ್ನಿತರ ಕ್ಷೇತ್ರದಲ್ಲಿ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಕಾಲೇಜು ಶುಲ್ಕದಲ್ಲಿ ವಿಶೇಷ ರಿಯಾಯಿತಿಗಳನ್ನು ಮಾಡಲಾಗಿದೆ. ಏಕಕಾಲದಲ್ಲಿ ಸುಮಾರು ನೂರು ವಿದ್ಯಾರ್ಥಿಗಳಿಗೆ ಪ್ರಯೋಗ ಮಾಡಲು ಅವಕಾಶವಿರುವ ಪ್ರಯೋಗಾಲಯಗಳು, ಜ್ಞಾನವೃದ್ಧಿಗೆ ಅವಶ್ಯಕವಾದ ಗ್ರಂಥಾಲಯ ವ್ಯವಸ್ಥೆ, ದೂರ ದೂರಿನ ಊರುಗಳಿಂದ ವಿದ್ಯಾರ್ಜನೆಗಾಗಿ ಆಗಮಿಸುವ ಹುಡುಗ ಹುಡುಗಿಯರಿಗೆ ಪ್ರತ್ಯೇಕವಾದ ವಸತಿ ನಿಲಯ ವ್ಯವಸ್ಥೆ, ವಿಶಾಲವಾದ ಕ್ರೀಡಾಂಗಣ ವಿವೇಕಾನಂದದ ವಿಶೇಷತೆಯಾಗಿದ್ದು, ಸೂಕ್ತ ತರಬೇತಿಗಳೊಂದಿಗೆ ತನ್ನ ಆರಂಭದ ದಿನಗಳಿಂದಲೂ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡುತ್ತಾ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳನ್ನು ನೀಡಿದ ಕೀರ್ತಿಗೆ ಭಾಜನವಾಗಿದೆ.
ವಿವೇಕಾನಂದ ವಿದ್ಯಾವರ್ಧಕ ಸಂಘ ಪುತ್ತೂರು ಇದರ ಅಂಗಸಂಸ್ಥೆಯಾದ ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಇದರಲ್ಲಿ ಎರಡು ಸಾವಿರದ ಹದ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಈಗಾಗಲೇ ಪ್ರಾರಂಭ ಆಗಿದೆ. ನಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎಲ್ಲ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ಇನ್ನೇನು ಪಿ ಯು ಸಿಯ ವಿದ್ಯಾಭ್ಯಾಸಕ್ಕಾಗಿ ಎದುರು ನೋಡ್ತಾ ಇದ್ದಾರೆ. ಆ ಮೂಲಕ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ಕನಸು ಕಟ್ಟಿಕೊಳ್ತಾ ಇದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳನ್ನು ನಾನು ವಿವೇಕಾನಂದ ಪದವಿ ಪೂರ್ವ ಕಾಲೇಜಿಗೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಎಸ್ ಎಲ್ ಸಿ ವಿದ್ಯಾಭ್ಯಾಸ ಮುಗಿಸಿದಂಥ ವಿದ್ಯಾರ್ಥಿಗಳಿರ್ಬೋದು ಅಥವಾ ಅವರ ಪೋಷಕರಿರ್ಬೋದು, ಯಾವ ಒಂದು ಕನಸನ್ನು ಇಟ್ಕೊಂಡು ಅಥವಾ ಯಾವ ಒಂದು ಅಪೇಕ್ಷೆಯನ್ನು ಇಟ್ಕೊಂಡು ಕೋರ್ಸನ್ನು ಎದುರು ನೋಡ್ತಾ ಇರ್ತಾರೋ ಆ ಎಲ್ಲ ಕೋರ್ಸುಗಳು ನಮ್ಮಲ್ಲಿ ಲಭ್ಯ ಇದೆ. ಸೈನ್ಸ್ ವಿಭಾಗದ ವಿಷಯಕ್ಕೆ ಬಂದಾಗ P C M B, P C M C S, P C M S ಅಂದರೆ ಸ್ಟ್ಯಾಟ್, ಅದೇ ರೀತಿ ಎಲೆಕ್ಟ್ರಾನಿಕ್ಸ್, ಈ ನಾಲ್ಕು ಕಾಂಬಿನೇಷನ್ಗಳು ನಮ್ಮ ನಮ್ಮಲ್ಲಿದೆ. ಪಿ ಯು ಸಿ ವಿದ್ಯಾಭ್ಯಾಸ ಸೈನ್ಸಲ್ಲಿ ಕೋಚಿಂಗನ್ನು ಅಪೇಕ್ಷೆ ಪಡ್ತಾರೆ. ಜೆ ಇ ಇರ್ಬೋದು, ನೀಟ್ ಇರ್ಬೋದು, ಸಿ ಇ ಟಿ ಇರ್ಬೋದು, ಆ ಎಲ್ಲ ಕೋಚಿಂಗ್ ವ್ಯವಸ್ಥೆಗಳು ಕೂಡ ನಮ್ಮದೇ ಫ್ಯಾಕಲ್ಟಿಗಳು ಆ ಕೋಚಿಂಗ್ ವ್ಯವಸ್ಥೆಯನ್ನು ನಡೆಸಿಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಕಾಮರ್ಸ್ ಕೂಡ, ಕಾಮರ್ಸ್ ಆಗಿರ್ಬೋದು, ಆರ್ಟ್ಸ್ ಇರ್ಬೋದು, ನಿಮ್ಗೆ ಗೊತ್ತಿರುವ ಹಾಗೆ ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕಳೆದ ಒಂದಷ್ಟು ವರ್ಷಗಳಿಂದ ಒಳ್ಳೆಯ ರಿಸಲ್ಟನ್ನು ಮಕ್ಕಳು ತಂದು ಕೊಡ್ತಾ ಇದ್ದಾರೆ. ಈ ಸಲ ಖುಷಿ ಬೆನ್ ಎನ್ನುವಂಥ ವಿದ್ಯಾರ್ಥಿನಿ ರಾಜ್ಯಕ್ಕೆ ಮೂರನೇ ಸ್ಥಾನ ಕಲಾ ವಿಭಾಗದಲ್ಲಿ ತಂದುಕೊಟ್ಟಿದ್ದಾಳೆ. ಅದೆಲ್ಲರಿಗೂ ಕೂಡ ಹೆಮ್ಮೆ ಪಡುವಂಥ ವಿಷಯ. ಹಾಗೆ ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಕೋರ್ಸಿನ ಜೊತೆ ಜೊತೆಗೆ ಸಿ ಕಾಮರ್ಸಲ್ಲಿ ಸಿ ಎ ಫೌಂಡೇಶನ್ ಕೋರ್ಸ್ ನಮ್ಮಲ್ಲಿದೆ. ಅದರ ಜೊತೆಗೆ ಈ ಸಲ ಅಡಿಷನಲ್ ಆಗಿ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಇವನ್ ಆರ್ಟ್ಸ್ ಕೂಡ, ಆರ್ಟ್ಸಲ್ಲಿ ಒಳ್ಳೆ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಬಿಡುವಿನ ಅವಧಿಯನ್ನು ಸದುಪಯೋಗಪಡಿಸಿಕೊಂಡು ಒಂದು ಸರ್ಟಿಫಿಕೇಟ್ ಕೋರ್ಸನ್ನು ಆರ್ಟ್ಸ್ ಮತ್ತು ಕಾಮರ್ಸಲ್ಲಿ ಕೊಡಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಸ್ಥಳೀಯ ವಿದ್ಯಾರ್ಥಿಗಳಿರ್ಬೋದು ಅಥವಾ ಹೊರ ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ ಬರುವಂಥ ವಿದ್ಯಾರ್ಥಿಗಳಿರ್ಬೋದು, ಇಲ್ಲೇ ಇದ್ದು ಸ್ಟಡಿ ಮಾಡಲಿಕ್ಕೋಸ್ಕರ ಹಾಸ್ಟೆಲ್ ವ್ಯವಸ್ಥೆ ಅಥವಾ ಅವ್ರು ಏನು ಅವ್ರು ಅಪೇಕ್ಷೆ ಪಡ್ತಾರೆ, ಅವ್ರು ಸ್ಪೋರ್ಟ್ಸಲ್ಲಿ ಸಾಧನೆ ಮಾಡುವ ವಿದ್ಯಾರ್ಥಿಗಳಾಗಿದ್ದರೆ ಅಥವಾ ಕಲ್ಚರಲ್ ಇವೆಂಟಲ್ಲಿ ಅವರು ಪರ್ಫಾರ್ಮ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದರೆ ಅದಕ್ಕೆ ಸಪೋರ್ಟ್ ಮಾಡಿಕೊಂಡು ಜೊತೆಗೆ ಒಳ್ಳೆಯ ಎಜುಕೇಷನ್ ಕೊಡುವಂತಹ ಎಲ್ಲ ವ್ಯವಸ್ಥೆಗಳನ್ನು ನಮಗೆ ನಮ್ಮ ಮ್ಯಾನೇಜ್ಮೆಂಟ್ ಮಾಡಿಕೊಟ್ಟಿದೆ. ಆ ಮೂಲಕ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಉತ್ತಮ ಅವಕಾಶ ವಿವೇಕಾನಂದ ಪದವಿ ಪೂರ್ವ ಕಾಲೇಜಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ವಿದ್ಯಾರ್ಥಿಗಳ ಬೆಳವಣಿಗೆಗೆ ಪೂರಕವಾಗಿ ಶೈಕ್ಷಣಿಕ ಚಟುವಟಿಕೆಗೆ ಯಾವುದೇ ಸಮಸ್ಯೆಯಾಗದಂತೆ ವಿವಿಧ ಕೋರ್ಸ್ಗಳನ್ನು ವಿದ್ಯಾರ್ಥಿಗಳ ಮುಂದಿಟ್ಟಿದೆ. ಇದರಲ್ಲಿ ಉನ್ನತ ವ್ಯಾಸಂಗಕ್ಕೆ ಪೂರಕವಾಗಲು ಸಿಎ ಫೌಂಡೇಶನ್ ಕೋಚಿಂಗ್ ಲಭ್ಯವಿದೆ. ಉತ್ತಮ ಭವಿಷ್ಯದ ನಾಳೆಗಾಗಿ ಅನುಭವಿ ಶಿಕ್ಷಕರು ತರಬೇತಿಯನ್ನ ನೀಡಲಿದ್ದು, ವಿದ್ಯಾರ್ಥಿಗಳಿಗೆ ಇದು ಹೆಚ್ಚು ಅನುಕೂಲವಾಗಲಿದೆ. ಇದರ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಿಂದ ಮೂರು ಹೊಸ ಸರ್ಟಿಫಿಕೇಟ್ ಕೋರ್ಸ್ ಆರಂಭಿಸಲಾಗಿದೆ.
ವಿವೇಕಾನಂದ ವಿದ್ಯಾಸಂಸ್ಥೆ ಸಮೃದ್ಧ ಶೈಕ್ಷಣಿಕ ಇತಿಹಾಸ ಪರಂಪರೆಯನ್ನುಳ್ಳದ್ದು. ಅದೇ ರೀತಿಯಲ್ಲಿ ನಮ್ಮ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಎಲ್ಲ ವಿಭಾಗಗಳಂತೆ ವಾಣಿಜ್ಯ ವಿಭಾಗದಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಅಧ್ಯಯನಕ್ಕೆ ವಿಪುಲವಾದಂತಹ ಅವಕಾಶಗಳಿದೆ. Stat economics business study accountancy ಎನ್ನುವ combination, stat computer business study accountancy, ಅದೇ ರೀತಿಯಲ್ಲಿ ಇಕನಾಮಿಕ್ಸ್ ಕಂಪ್ಯೂಟರ್ ಸೈನ್ಸ್ ಅಕೌಂಟೆನ್ಸಿ ಮತ್ತು ಬಿಸ್ನೆಸ್ ಸ್ಟಡೀಸ್ ಈ ಕಾಂಬಿನೇಷನ್ಗಳು ಲಭ್ಯವಿದೆ ವಾಣಿಜ್ಯ ವಿಭಾಗದಲ್ಲಿ. ಅದೇ ರೀತಿಯಲ್ಲಿ ಕಲಾ ವಿಭಾಗದಲ್ಲಿ ಎಚ್ ಇ ಪಿ ಎಸ್ ಅಂದರೆ ಹಿಸ್ಟ್ರಿ, ಇಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಮತ್ತು ಸೋಷಿಯಾಲಜಿ ಈ ಕಾಂಬಿನೇಷನ್ ವಿದ್ಯಾರ್ಥಿಗಳಿಗೆ ಸಿಗ್ ಸಿಗ್ತದೆ. ಅದೇ ರೀತಿಯಲ್ಲಿ ನಮ್ಮ ದೈನಂದಿನ ಪಠ್ಯದ ಜೊತೆಯಲ್ಲಿ ವಿದ್ಯಾರ್ಥಿಗಳನ್ನು ಮುಂದಿನ ಉದ್ಯೋಗದ ಕ್ಷೇತ್ರಕ್ಕೆ ಅವರನ್ನು ಅಣಿಗೊಳಿಸಬೇಕು ಎನ್ನುವಂತಹ ಉದ್ದೇಶದಿಂದ ಪಠ್ಯಕ್ಕೆ ಪೂರಕವಾಗಿ ಅವರನ್ನು ವಿಶೇಷವಾಗಿ ತರಬೇತಿಗೊಳಿಸುವುದಕ್ಕೆ ಬೇಕಾಗಿ ಅನೇಕ ಚಟುವಟಿಕೆಗಳನ್ನು ನಮ್ಮ ಸಂಸ್ಥೆ ಕೈಗೊಳ್ತಾ ಇದೆ. ಅದರಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಇವತ್ತು ವೃತ್ತಿಶ್ರೇಷ್ಠವಾದಂತಹ ಅಧ್ಯಯನದ ಒಂದು ಅವಕಾಶ ಅದು ಚಾರ್ಟರ್ಡ್ ಅಕೌಂಟೆಂಟ್ ಸ್ಟಡೀಸ್. ಈ ಸಿ ಎ ತರಗತಿಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸುವುದಕ್ಕೆ Vikas V I C A S ಅಂದರೆ Vivekananda Institute for Chartered Accountant Studies ಎನ್ನುವಂತಹ ಸಂಸ್ಥೆ ಅದು ಕಾರ್ಯನಿರ್ವಹಿಸ್ತಾ ಇದೆ. ಇದರಲ್ಲಿ ನಾವು ವಿದ್ಯಾರ್ಥಿಗಳನ್ನು ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಈ ಸಿ ಎ ಅಧ್ಯಯನದ ಮೊದಲ ಮೊದಲ ಹಂತವಾದಂತಹ ಸಿ ಎ ಫೌಂಡೇಶನ್ ಇದಕ್ಕೆ ವಿದ್ಯಾರ್ಥಿಗಳನ್ನು ಎರಡು ವರ್ಷಗಳಲ್ಲಿ ತರಬೇತಿಗೊಳಿಸಿ ಅವರು ದ್ವಿತೀಯ ಪಿ ಯು ಸಿ ಆದ ತಕ್ಷಣ ಸಿ ಎ ಎಕ್ಸಾಮನ್ನು ಅಂದರೆ ಸಿ ಎ ಫೌಂಡೇಶನ್ ಎಕ್ಸಾಮನ್ನು ಬರೆಯುವುದಕ್ಕೆ ಅವರಿಗೆ ಈ ಸಂಸ್ಥೆಯ ಮೂಲಕ ನಾವು ಅವರನ್ನು ತರಬೇತಿಗೊಳಿಸ್ತೇವೆ. ಮಾತ್ರವಲ್ಲ, ಅದರ ಮುಂದಿನ ಹಂತಗಳಲ್ಲಿಯೂ ಕೂಡ ಸಿ ಎಯ ಮುಂದಿನ ಹಂತಗಳಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ತರಬೇತಿಯನ್ನು ಮತ್ತು ಅದಕ್ಕೆ ಬೇಕಾದ ಗೈಡ್ಲೈನ್ ಇದನ್ನು ಈ ವಿಕಾಸ್ ಎನ್ನುವಂತಹ ಸಂಸ್ಥೆ ನೀಡ್ತಾ ಇದೆ. ಅದೇ ರೀತಿಯಲ್ಲಿ ಇವತ್ತು ನಾವು ವಿದ್ಯಾರ್ಥಿಗಳನ್ನು ಗಮನಿಸಿದರೆ ಅವರು ಅವರ ಶಿಕ್ಷಣವನ್ನು ಪೂರೈಸಿ ಆನಂತರ ಉದ್ಯೋಗದ ಕ್ಷೇತ್ರಕ್ಕೆ ಹೋದಾಗ ಒಂದಷ್ಟು ಪ್ರಾಯೋಗಿಕವಾದಂತಹ ಸಮಸ್ಯೆಗಳನ್ನು ಕಾಣುವಂಥದ್ದನ್ನು ನಾವು ನೋಡ್ತೇವೆ. ಇದಕ್ಕೆ ಬೇಕಾಗಿ ವಿದ್ಯಾರ್ಥಿಗಳಿಗೆ ಮುಂದಿನ ಆ ಉದ್ಯೋಗದ ಜೀವನಕ್ಕೂ ಕೂಡ ಅವರನ್ನು ತರಬೇತಿಗೊಳಿಸುವುದಕ್ಕೆ ಬೇಕಾಗಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಶಿಕ್ಷಣ ವರ್ಷದಿಂದ ವಿದ್ಯಾರ್ಥಿಗಳಿಗೆ ಬೇಕಾಗಿ ನಾವು ಒಂದೆರಡು ಮೂರು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಆರಂಭ ಮಾಡಬೇಕು ಎನ್ನುವಂಥ ಯೋಚನೆಯನ್ನು ಮಾಡಿ ಈಗಾಗಲೇ ಅದಕ್ಕೆ ಸಿದ್ಧತೆಗಳನ್ನು ನಡೆಸಿಕೊಂಡಿದ್ದೇವೆ. ಅಂದರೆ ಈ ಟ್ಯಾಲಿ ಅಕೌಂಟೆನ್ಸಿ ಈ ಸಾಫ್ಟ್ವೇರ್ ಟ್ಯಾಲಿಯ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೋರ್ಸ್, ಅದೇ ರೀತಿಯಲ್ಲಿ ಸ್ಟಾಕ್ ಮಾರ್ಕೆಟ್ ಬೇಸಿಕ್ಸ್ ಇದರ ಬಗ್ಗೆ ಸ್ಟಾಕ್ ಮಾರ್ಕೆಟಿನ ಒಂದು ಪ್ರಾಯೋಗಿಕವಾದಂತಹ ವಿಚಾರಗಳನ್ನು ತಿಳಿಸಿಕೊಳ್ಳುವಂಥದ್ದು, ಅದೇ ರೀತಿಯಲ್ಲಿ ಡಿಪ್ಲೊಮಾ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ ಎನ್ನುವಂತಹ ಮೂರು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಕೂಡ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಈ ಶೈಕ್ಷಣಿಕ ವರ್ಷದಿಂದ ಅಳವಡಿಸಿಕೊಳ್ಳಲಾಗ್ತದೆ. ಅದೇ ರೀತಿಯಲ್ಲಿ ಮೆರಿಟ್ ಸ್ಟೂಡೆಂಟಿಗೆ ಅವರನ್ನು ವಿಶೇಷವಾಗಿ ಫಾಲೋಅಪ್ ಮಾಡುವಂಥ ದೃಷ್ಟಿಯಿಂದ ಸ್ಪೆಷಲ್ ಬ್ಯಾಚ್, ಕಾಮರ್ಸಿಗೆ ಸ್ಪೆಷಲ್ ಬ್ಯಾಚನ್ನು ಕೂಡ ನಾವು ಈ ಹಿಂದಿನ ವರ್ಷಗಳ ಹಾಗೆ ಈ ವರ್ಷ ಕೂಡ ಮುಂದುವರಿಸುವ ಬಗ್ಗೆ ಯೋಚನೆಯನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಈ ಆರ್ಟ್ಸ್ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಇವತ್ತು I A S, K A S ಮೊದಲಾದಂತಹ ಆಡಳಿತಾತ್ಮಕ ಪರೀಕ್ಷೆಗಳನ್ನು ಎದುರಿಸುವುದಕ್ಕೆ ಬೇಕಾಗಿ ಪಿ ಯು ಸಿ ಹಂತದಿಂದಲೇ ತರಬೇತಿಯನ್ನು ಪಡಿಬೇಕು ಎನ್ನುವ ಉದ್ದೇಶದಿಂದ ಒಳ್ಳೊಳ್ಳೆಯ ಮಾರ್ಕ್ ಬ ಇರುವಂಥ ವಿದ್ಯಾರ್ಥಿಗಳು ಕೂಡ ಇವತ್ತು ಆರ್ಟ್ಸನ್ನು ತೆಕ್ಕೊಳ್ತಾ ಇದ್ದಾರೆ, ನಮ್ಮಲ್ಲಿ ಪ್ರವೇಶವನ್ನು ಪಡೆಯುತ್ತಾ ಇದ್ದಾರೆ. ಹಾಗಾಗಿ I A S, K A S ಮೊದಲಾದಂತಹ ಈ ಆಡಳಿತಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸುವುದಕ್ಕೆ ಬೇಕಾಗಿ ನಮ್ಮಲ್ಲಿ ಯಶಸ್ ಎನ್ನುವಂತಹ ಸಂಸ್ಥೆ ಅದು ಕಾರ್ಯನಿರ್ವಹಿಸ್ತಾ ಇದೆ. ಈ ರೀತಿಯಲ್ಲಿ ಕಲಾ ವಿಭಾಗದಲ್ಲೂ ಕೂಡ ವಿದ್ಯಾರ್ಥಿಗಳನ್ನು ಆಡಳಿತಾತ್ಮಕ ಪರೀಕ್ಷೆಗೆ ತರಬೇತಿಗೊಳಿಸುವಂತಹ ಪ್ರಯತ್ನಗಳು ಮತ್ತು ಅವಕಾಶಗಳು ನಮ್ಮಲ್ಲಿದೆ.
ಬಡ ಹಾಗೂ ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನ ಹಾಗೂ ಉಚಿತ ಭೋಜನದ ವ್ಯವಸ್ಥೆ, ಪಠ್ಯದ ಜೊತೆ ಜೊತೆಗೆ ವಿವಿಧ ವ್ಯಕ್ತಿತ್ವ ವಿಕಸನ ಶಿಬಿರಗಳು, ತರಬೇತಿಗಳು, ಪರಿಸರ ಸಂಘ, ಚಿಗುರು ಸಂಘ, ಚಿಗುರು ಕಲಾ ವಿಜ್ಞಾನ, ವಾಣಿಜ್ಯ ಸಂಘಗಳು, ಯೋಗ, ಧ್ಯಾನಕ್ಕಾಗಿ ಕಾಲೇಜಿನ ಪಕ್ಕದಲ್ಲೇ ಧ್ಯಾನ ಮಂದಿರ, ವಿದ್ಯಾರ್ಥಿಗಳ ಸುಪ್ತ ಪ್ರತಿಭೆಯನ್ನ ಅನಾವರಣಗೊಳಿಸುವುದಕ್ಕಾಗಿ ಕಾಲೇಜು ಆವರಣದಲ್ಲೇ ವಿಕಸನ ಟಿವಿ ಹಾಗೂ radio Panchajanya ninety point eight F M ಸೌಲಭ್ಯವನ್ನ ಹೊಂದಿದೆ. ಕಾಲೇಜು ವಾಹನದ ಸೌಲಭ್ಯವಿದೆ. ಅಲ್ಲದೆ ವಿದ್ಯಾರ್ಥಿಗಳನ್ನ ಮುಂದಿನ ವೃತ್ತಿಪರ ಪ್ರವೇಶ ಪರೀಕ್ಷೆಗಳಿಗೆ ಸಜ್ಜುಗೊಳಿಸುವ ನಿಟ್ಟಿನಲ್ಲಿ ಸ್ಪೆಷಲ್ ಬ್ಯಾಚ್, ವೀಕೆಂಡ್ ಬ್ಯಾಚ್ಗಳಲ್ಲಿ ಜೆಇಇ, ನೀಟ್, ಕೆಸಿಇಟಿ ಪರೀಕ್ಷೆಗಳಿಗೆ ಪೂರಕ ತರಬೇತಿಯನ್ನ ಕೂಡ ನೀಡಲಾಗುತ್ತಿದೆ.
ಕಳೆದ ಎರಡು ಮೂರು ವರ್ಷಗಳಿಂದ ನಾವು ಹೆತ್ತವರ ಬೇಡಿಕೆ ಏನಿದೆ, ನೀಟ್, ಜೆ ಇ ಹಾಗೂ ಇನ್ನಿತರ ಎಂಟ್ರೆನ್ಸ್ ಎಕ್ಸಾಮ್ಗಳಿಗೆ ವಿದ್ಯಾರ್ಥಿಗಳನ್ನೇ ತಯಾರು ಮಾಡಬೇಕು ಅಂತ ಹೇಳುವಂತಹ ಯೋಚನೆಯೊಂದಿಗೆ ಒಂದು ಬ್ಯಾಚು. ಇನ್ನು ಸಾಮಾನ್ಯವಾಗಿ ಬೋರ್ಡು ಮತ್ತು ಒಟ್ಟಿಗೆ ಸಿ ಇ ಟಿಯನ್ನು ಕೂಡ ನಾನು ಫೋಕಸ್ ಮಾಡ್ತೇನೆ ಅಂತ ಹೇಳುವಂತಹ ಉದ್ದೇಶ ಇಟ್ಟುಕೊಂಡಂತಹ ಒಂದಷ್ಟು ವಿದ್ಯಾರ್ಥಿಗಳಿದೆ, ಅವರಿಗೋಸ್ಕರ ವ್ಯವಸ್ಥೆ. ಹಾಗಾಗಿ ನಮ್ಮಲ್ಲಿ ಕೋಚಿಂಗ್ ಸಂಬಂಧಪಟ್ಟ ಒಟ್ಟು ಎರಡು ಬ್ಯಾಚ್ಗಳ ವ್ಯವಸ್ಥೆ ಇದೆ. ಒಂದು NEET J E C E T batch, ಇದನ್ನು ಸ್ಪೆಷಲ್ ಬ್ಯಾಚ್ ಅಂತಲೂ ಹೇಳ್ಬೋದು. ಇನ್ನೊಂದು ಈವ್ನಿಂಗ್ ಬ್ಯಾಚ್. ನಾನು ಮೊದಲನೇದಾಗಿ ಈ special batch NEET J E batch ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡ್ತೇನೆ. ಎಸ್ ಎಸ್ ಎಲ್ ಸಿಯಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದುಕೊಂಡು ಆಮೇಲೆ ಮುಂದೆ ಪಿ ಯು ಸಿ ಹಂತದಲ್ಲಿ ನೀಟ್ ಜೆ ಇ, ನೀಟ್ ರಾಷ್ಟ್ರೀಯ ಎನ್ ಟಿ ಎ ಅವರು ಕಂಡಕ್ಟ್ ಮಾಡುವಂತಹ ಪರೀಕ್ಷೆ ಇದು. ಮೆಡಿಕಲ್ ಕೋರ್ಸ್ಗೆ ಹೋಗಿ ಬಯಸುವಂತಹ ಎಲ್ಲ ವಿದ್ಯಾರ್ಥಿಗಳು ನೀಟನ್ನು ಬರೀಬೇಕಾಗ್ತದೆ. ಇನ್ನೊಂದು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಎನ್ ಐ ಟಿಗಳಲ್ಲಿರ್ಬೋದು ಅಥವಾ I I ಟಿಗಳಲ್ಲಿ ಪ್ರವೇಶವನ್ನು ಬಯಸುವಂತಹ ವಿದ್ಯಾರ್ಥಿಗಳಿಗೆ ಬೇಕಾದ ಎಂಟ್ರೆನ್ಸ್ ಟೆಸ್ಟ್, ಅದು ಜೆ ಇ ಇರ್ಬೋದು. ಇನ್ನು K C E T, ಕರ್ನಾಟಕದ C E T, K C E ಟಿಯನ್ನು ಬರೆಯುವಂಥ ವಿದ್ಯಾರ್ಥಿಗಳಿರ್ಬೋದು. ಇದನ್ನೇ ಹೆಚ್ಚು ಮುಖ್ಯವಾಗಿ ತಯಾರು ಮಾಡಲಿಕ್ಕೆ ಬಯಸುವಂಥ ವಿದ್ಯಾರ್ಥಿಗಳಿಗೋಸ್ಕರ ಇರುವಂತಹ ಬ್ಯಾಚ್ ಅದು ಸ್ಪೆಷಲ್ ಬ್ಯಾಚ್ ಅಥವಾ ನೀಟ್ ಜೆ ಇ ಬ್ಯಾಚ್. ಇಲ್ಲಿ ಸೀಮಿತ ಸಂಖ್ಯೆಯ ವಿದ್ಯಾರ್ಥಿಗಳನ್ನು ನಾವು ತರಗತಿಗಳಿಗೆ ಪ್ರವೇಶವನ್ನು ಕೊಡ್ತೇವೆ. ಅದಕ್ಕೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಈ ನಾಲ್ಕು ಸಬ್ಜೆಕ್ಟ್ಗಳಿಗೆ ಪ್ರತ್ಯೇಕವಾಗಿ ಕೋಚಿಂಗ್ ಸ್ಟಾಫ್ಗಳು, ತರಬೇತಿಗೊಳಿಕೊಳ್ಳ ಪರಿಣಿತಿಯನ್ನು ಹೊಂದಿರುವಂತಹ ಕೋಚಿಂಗ್ ಸ್ಟಾಫ್ಗಳನ್ನು ನಾವು ಇಲ್ಲಿ ನಮ್ಮಲ್ಲಿ ನಮ್ಮ ಜೊತೆಗಿದ್ದಾರೆ. ಇವರಿಗೆ ಪ್ರತಿನಿತ್ಯ ಇಂಟಿಗ್ರೇಟೆಡ್ ಕ್ಲಾಸ್ ಅಂತ ಹೇಳ್ತೇವೆ ನಾವು. ಥಿಯರಿ ಆದ ತಕ್ಷಣ ಎಂಟ್ರೆನ್ಸಿಗೆ ಸಂಬಂಧಪಟ್ಟಂತಹ ಬಹು ಆಯ್ಕೆ ಪ್ರಶ್ನೆಗಳು ಎಮ್ ಸಿ ಕ್ಯೂದನ್ನು ಡಿಕ್ ಡಿಸ್ಕಸ್ ಮಾಡ್ತಾರೆ. ಇದು ನಿರಂತರವಾಗಿ ಎರಡು ವರ್ಷದ ಒಂದು ಪ್ಲ್ಯಾನು. ಫಸ್ಟ್ ಇಯರಿಗೆ ಜಾಯ್ನ್ ಆದಂಥ ವಿದ್ಯಾರ್ಥಿ ಅದು ಕೊನೆಯ ಪರೀಕ್ಷೆ ಮುಗಿಯುವವರೆಗೂ, ಕೊನೆಯ ನೀಟ್ ಎಕ್ಸಾಮ್ ಮುಗಿಯುವಲ್ಲಿವರೆಗೂ ಕೂಡ ಅವರನ್ನು ಪ್ರತಿನಿತ್ಯ ನಾವು ತರಬೇತಿಯನ್ನು ಕೊಡ್ತಾ ಹೋಗ್ತೇವೆ. ಅವರನ್ನು ಪ್ರತ್ಯೇಕವಾಗಿ ನಾವು ಗಮನಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ತೇವೆ. ಇವರಿಗೆ ಪ್ರತಿ ಸಬ್ಜೆಕ್ಟ್ಗಳಲ್ಲಿ ನಿರಂತರವಾಗಿ ಪರೀಕ್ಷೆಗಳನ್ನು ನಡೆಸುವಂಥದ್ದು, ಅದು ವೀಕ್ಲಿ ಮಾಕ್ ಟೆಸ್ಟ್ಗಳನ್ನು ಮಾಡುವಂಥದ್ದು, ಮಂತ್ಲಿ ಮಾಕ್ ಟೆಸ್ಟ್ಗಳನ್ನು ಮಾಡುವಂಥದ್ದು, ನಿಯಮಿತವಾಗಿ ಗ್ರ್ಯಾಂಡ್ ಮಾಕ್ ಟೆಸ್ಟ್ಗಳನ್ನು ಕೊಡುವಂಥದ್ದು, ಇದರ ರಿಸಲ್ಟನ್ನು ಇವ್ಯಾಲ್ಯೂಷನ್ ಮಾಡುವಂಥದ್ದು, ಹೀಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಅವರನ್ನು ಗಮನಿಸಿಕೊಂಡು ಅವರ ಅಭಿವೃದ್ಧಿಯನ್ನು ನಾವು ಅವರಿಗೆ ಹೇಳುವಂಥದ್ದಿರ್ಬೋದು, ಅದು ಹೆತ್ತವರಿಗೆ ಮಾಹಿತಿಯನ್ನು ಕೊಡುವಂಥದ್ದಿರ್ಬೋದು. ಇದೆಲ್ಲ ರೀತಿಯಿಂದ ಒಟ್ಟಾರೆಯಾಗಿ ವಿದ್ಯಾರ್ಥಿ ಒಂದು ಪರೀಕ್ಷೆ, ಜೆ ಇ ಪರೀಕ್ಷೆ ಅಥವಾ ನೀಟ್ ಪರೀಕ್ಷೆಯನ್ನು ಬರೀಬೇಕಾದ್ರೆ ಏನೆಲ್ಲ ಪ್ರಿಪರೇಷನ್ ಮಾಡಬೇಕು ಹೇಳೋದನ್ನು ಗಮನದಲ್ಲಿಟ್ಟುಕೊಳ್ಳೋದು ಮಾಡುವಂಥ ಒಂದು ಬ್ಯಾಚ್ ಇದು, ಸ್ಪೆಷಲ್ ಬ್ಯಾಚ್ ಅಥವಾ ನೀಟ್ ಜೆ ಇ ಬ್ಯಾಚ್. ಇನ್ನು ತುಂಬ ನಾನು ಒತ್ತಡವನ್ನು ಅನುಭವಿಸಿಕೊಂಡು ನಾನು ತರಬೇತಿಯನ್ನು ಪಡೆಯಲಿಕ್ಕೆ ಇಚ್ಛೆ ಪಡುವುದಿಲ್ಲ, ನನ್ನ ಬೋರ್ಡ್ ಕ್ಲಾಸ್ಗಳೇನಿದೆ ಅದರ ಒಟ್ಟಿಗೆ ನಾನು ಮಾಡಿಕೊಂಡು ಹೋಗ್ತೇನೆ ಅಂತ ಹೇಳುವಂತಹ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಈವ್ನಿಂಗ್ ಬ್ಯಾಚ್ ಅಂತ ಹೇಳುವಂಥ ಇನ್ನೊಂದು ಕೋಚಿಂಗ್ ವ್ಯವಸ್ಥೆ ಇದೆ. ಇಲ್ಲಿ ಒಟ್ಟು ನಮ್ಮಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಇಚ್ಛೆ ಇದ್ದ ಯಾರು ಆಸಕ್ತಿಯನ್ನು ವ್ಯಕ್ತಪಡಿಸ್ತಾರೆ ಅವರನ್ನು ಕರೆದು ನಾವು ಪ್ರತ್ಯೇಕವಾದ ಬ್ಯಾಚ್ಗಳನ್ನು ಮಾಡಿಕೊಂಡು ಮೂರು ವಿಭಾಗಗಳಲ್ಲಿ, ಅಲ್ಲಿ ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್ ಒಂದು ಬ್ಯಾಚು, ಫಿಸಿಕ್ಸ್ ಕೆಮಿಸ್ಟ್ರಿ ಬಯಾಲಜಿ ಹೇಳುವಂಥ ಇನ್ನೊಂದು ಕಾಂಬಿನೇಷನು, ಆಮೇಲೆ ಇನ್ನೊಂದು ಪಿ ಸಿ ಎಂ ಬಿ, ನಾಲ್ಕು ಸಬ್ಜೆಕ್ಟ್ಗಳನ್ನು ತೆಗೆದುಕೊಳ್ಬೇಕು. ಈ ಥರ ಬ್ಯಾಚ್ಗಳನ್ನು ಮಾಡಿಕೊಂಡು ಸಂಜೆ ತರಗತಿ ಮುಗಿದ ನಂತರ ಒಂದು ಗಂಟೆಗಳ ಕಾಲ ಸೋಮವಾರದಿಂದ ಶನಿವಾರದವರೆಗೆ ಪ್ರತಿನಿತ್ಯ ತರಬೇತಿಯನ್ನು ಕೊಡ್ತಾ ಹೋಗುವಂಥ ಇನ್ನೊಂದು ಸಿಸ್ಟಮ್ ಇದು ಈವ್ನಿಂಗ್ ಬ್ಯಾಚ್. ಇಲ್ಲಿ ನಿಮಗೆ ಸಿ ಇ ಟಿಯನ್ನು ಅಥವಾ ನೀಟ್ ಜೆ ಇಗಳನ್ನು ಪರೀಕ್ಷೆಗಳನ್ನು ಸ್ವಲ್ಪ ವಿಸ್ತೃತವಾಗಿ ಮಾಡಲಿಕ್ಕೆ ಅವಕಾಶಗಳಿರುವುದಿಲ್ಲ. ಹಾಗೆ ಅಂತ ಹೇಳಿ ಸ್ವಲ್ಪ ವೈಯಕ್ತಿಕವಾಗಿ ಅವರು ತರಬೇತಿಯನ್ನು ಅದೇ ಅಭ್ಯಾಸವನ್ನು ಮಾಡ್ತೇನೆ ಅಂತ ಹೇಳುವವರಿಗೆ ಇದು ಅತ್ಯಂತ ಸೂಕ್ತವಾದ ಬ್ಯಾಚ್ ಅಂತ ನನಗೆ ಅನಿಸ್ತದೆ. ಸೊ ಒಟ್ಟಾರೆಯಾಗಿ ನಮ್ಮ ಈ ಸಿಸ್ಟಮಿಂದಾಗಿ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆಯನ್ನು ಈ ಹಿಂದೆಯಿಂದ ಮಾಡ್ತಾನೆ ಬಂದಿದ್ದಾರೆ, ಈ ವರ್ಷ ಕೂಡ ಮಾಡುವವರಿದ್ದಾರೆ. ಹಾಗಾಗಿ ನಮ್ಮಲ್ಲಿಗೆ ಪ್ರವೇಶ ಬಯಸುವಂಥ, ವಿಜ್ಞಾನ ವಿಭಾಗಕ್ಕೆ ಪ್ರವೇಶ ಬಯಸುವಂತಹ ವಿದ್ಯಾರ್ಥಿಗಳು ಈ ಬಗ್ಗೆ ಕೂಡ ಯೋಚನೆಯನ್ನು ಮಾಡ್ಬೋದು. ನಮ್ಮಲ್ಲಿ ಎರಡು ಬ್ಯಾಚ್ಗಳಲ್ಲಿ ನೀವು ಯಾವುದಾದ್ರು ಒಂದನ್ನು ಆಯ್ಕೆ ಮಾಡಿಕೊಳ್ಬೋದು. ನೀವು ನೀಟ್ ಜೆ ಇ ಫೋಕಸ್ ಮಾಡ್ತೀರಿ ಅಂತಲಿದ್ದರೆ ನೀಟ್ ಜೆ ಇ ಬ್ಯಾಚನ್ನು ಸೆಲೆಕ್ಟ್ ಮಾಡಿ, ಇಲ್ಲ ಅಂತಾದರೆ ಈವ್ನಿಂಗ್ ಬ್ಯಾಚ್.
ಹಾಗಾಗಿ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿ ಇದೆ ಅಂತ ಹೇಳೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಮೂಲಕ ಸಮಗ್ರ ಕಲಿಕೆಗೆ ಬೇಕಾದ ಪೂರಕ ವಾತಾವರಣ ಇಲ್ಲಿದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅಡ್ಮಿಷನ್ ಪ್ರಕ್ರಿಯೆ ಆರಂಭಗೊಂಡಿದೆ. ಒಂದೇ ಸೂರಿನಡಿಯಲ್ಲಿ ಸಮಗ್ರ ಶಿಕ್ಷಣ ಪಡೆಯಬೇಕೆಂದು ಬಯಸುವ ವಿದ್ಯಾರ್ಥಿಗಳು ವಿವೇಕಾನಂದ ಪದವಿ ಪೂರ್ವ ಕಾಲೇಜನ್ನ ಆಯ್ಕೆ ಮಾಡಿಕೊಂಡು ಈ ಎಲ್ಲ ಉತ್ತಮ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ಉಜ್ವಲ ಭವಿಷ್ಯ ನಿಮ್ಮದಾಗಿಸಿಕೊಳ್ಳಿ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ C E T, NEET, J E E, K V P Y, C A foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಇ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಇಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Email S S zero one six P U C at Gmail dot com. Website W W W dot Vivekananda P U C dot com.